ಹಿಂದೂ ಸಮಾಜವನ್ನು ಅದೇ ರೀತಿ ವೀರಶೈವ ಮತ್ತು ಲಿಂಗಾಯತ್ ಸಮಾಜವನ್ನು ಸಾಕಷ್ಟು ತೊಂದರೆ ಕೊಡ್ತಾ ಇರೋದು ನಾವು ಕಾಣ್ತಾ ಇದ್ದೀವಿ ವಿಶೇಷವಾಗಿ ವೀರಶೈವ ಲಿಂಗಾಯತ ಸಮಾಜವನ್ನು ರಾಜ್ಯದಲ್ಲಿ ಸಾಕಷ್ಟು ತುಂಡು ತುಂಡು ಮಾಡೋದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ ಹಿಂದೂ ಸಮಾಜವನ್ನು ಈ ಸರ್ಕಾರ ಬಂದಾಗಿಂದನು ಕೂಡ ತೊಂದರೆ ಕೊಡ್ತಾ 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 ಎಲ್ಲಿ ತನಕ ಬಂತು ಅಂತಂದರೆ ಸಾಧುಸಂತರೂ ಕೂಡ ಬಿಡಲಿಲ್ಲ ಕನ್ನೇರಿ ಮಠದ ಅದೃಶ್ಯ ಕಾಡು ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಬಿಜಾಪುರ ಮತ್ತು ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಬರೋದಕ್ಕೆ ನಿರ್ಬಂಧ ಕೂಡ ಹಾಕ ಹೋದ್ರು ಇದನ್ ಯಾವುದೇ ಕಾರಣಕ್ಕೂ ಕೂಡ ವೀರಶೈವ ಮತ್ತು ಲಿಂಗಾಯ ಸಮಾಜ ಜೊತೆಗೆ ಇಡೀ ಹಿಂದೂ ಸಮಾಜ ಇದನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸೋದಿಲ್ಲ ಕನ್ನೇರಿ ಸ್ವಾಮಿಗಳಿಗೆ ನಿರ್ಬಂಧ ಹಾಕಿರೋದನ್ನು ಯಾವ ರೂಪದಲ್ಲಿ ಪ್ರತಿಭಟನೆ ಮಾಡಬೇಕು ಮತ್ತು ರಾಜ್ಯ ಸರ್ಕಾರ ಆ ನಿರ್ಬಂಧವನ್ನು ವಿಡ್ಡ್ರಾ ಹೇಗೆ ಮಾಡಬೇಕು ವಾಪಸ್ ತಗೋಬೇಕು ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ಬೆಳಗಾಂನಲ್ಲಿ ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ವೆಲ್ಕಮ್ ಹೋಟ್ಲಲ್ಲಿ ಒಂದು ವಿಶೇಷವಾದ ಸಭೆ ಕರೆದಿದೆ ಅದರಲ್ಲಿ ಹಿಂದೂ ಸಮಾಜದ ಪ್ರಮುಖರುಗಳು ವೀರಶೈವ ಮತ್ತು ಲಿಂಗಾಯತ ಸಮಾಜದ ಪ್ರಮುಖರುಗಳು ಆ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಈಗಾಗಲೇ ನನಗೆ ಮಾಹಿತಿ ಬಂದಿರೋ ಪ್ರಕಾರ ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆಯವರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಪ್ರಮೋದ್ ಮುತಾಲಿಕ್ ಅವರು ಸಿ ಟಿ ಅವರು ಪ್ರತಾಪ್ ಸಿಂಹ ಅವರು ಅರವಿಂದ್ ಅವರು ನಾರಾಯಣ್ ಬಾಂಡ್ಗೆ ಅವರು ಈರಣ್ಣ ಅವರು ಅಭಯ್ ಪಾಟೀಲ್ ಅವರು ಮತ್ತು ಸಂಜಯ್ ಪಾಟೀಲ್ರು ಅರುಣ್ ಶಾಪೂರ್ ಅವರು ಈ ರೀತಿ ಅನೇಕ ಪ್ರಮುಖರುಗಳು ಈಗಾಗಲೇ ನಾವು ಬರ್ತೀವಿ ಅಂತ ನನ್ನ ಹತ್ರನೇ ಒಪ್ಪಿಗೆ ಕೊಟ್ಟಿದ್ದಾರೆ ಇನ್ಯಾಯ ಪ್ರಮುಖರು ಬರ್ತಾರೋ ಗೊತ್ತಿಲ್ಲ ಆ ಸಭೆಯಲ್ಲಿ ನಾವು ಮನವಿ ಮಾಡಿದ್ದೇವೆ ಕನ್ನೇರಿಯ ಜಗದ್ಗುರುಗಳು ಕೂಡ ಇರಬೇಕು ಅಂತೇಳಿ ಅವರು ಕೂಡ ಇರ್ತಾರೆ ಮತ್ತು ಅನೇಕ ಸಾಧು ಸಂತರ ನೇತೃತ್ವದಲ್ಲಿ ಈ ಸಭೆ ನಡೆಯುತ್ತೆ ಈ ಸಭೆಯಲ್ಲಿ ಕನ್ನೇರಿ ಸ್ವಾಮಿಗಳ ಮೇಲೆ ಹಾಕಿರೋಂಥ ನಿರ್ಬಂಧವನ್ನು ವಾಪಸ್ ತಗೊಳ್ಳೋದು ಬಗ್ಗೆ ಏನೇನು ಕಾರ್ಯಕ್ರಮಗಳನ್ನು ಯೋಜನೆಗಳನ್ನು ಮಾಡಬೇಕು ಅನ್ನೋದನ್ನು ಯೋಚನೆ ಅಲ್ಲಿ ನಾವು ಮಾಡೋರಿದ್ದೇವೆ ಅಲ್ಲಿ ಕಾರ್ಯಕ್ರಮಗಳನ್ನು ಅಲ್ಲಿ ನಿರೂಪಣೆ ಮಾಡೋದಕ್ಕೆ ತೀರ್ಮಾನ ಕೂಡ ತಗೋತೇವೆ ಹಾಗಾಗಿ ಇದರಲ್ಲಿ ದೊಡ್ಡ ಸಂಖ್ಯೆ ನಾವು ಸೇರಿಸ್ತಾ ಇಲ್ಲ ಬಹಳ ಕಡಿಮೆ ಸಂಖ್ಯೆಯಲ್ಲಿ ಪ್ರಮುಖರುಗಳು ಮಾತ್ರ ಕೂತು ಚರ್ಚೆ ಮಾಡಿ ಮುಂದಿನ ಕಾರ್ಯ ಯೋಜನೆಗಳನ್ನು ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬೆಳಗಾಂನಲ್ಲಿ ನಾವು ತೀರ್ಮಾನ ಮಾಡೋರಿದ್ದೇವೆ ಮುಂಜೆ ಲಕ್ಷಾಂತರ ಜನ ಸೇರಬೇಕು ಅನ್ನಂಥ ಅಭಿಪ್ರಾಯನೂ ಅನೇಕರು ವ್ಯಕ್ತಪಡಿಸ್ತಾ ಇದ್ದಾರೆ ರಾಜ್ಯ ಸರ್ಕಾರಕ್ಕೆ ಕಿವಿ ಹಿಂಡಬೇಕಾದ್ರೆ ಇಲ್ಲ ಮೌನವಾಗಿಯೇ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ ಈ ಸರ್ಕಾರಕ್ಕೆ ಅನ್ನಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ಒಟ್ಟಾರೆ ಇಡೀ ಸಮಾಜ ಅದು ಹಿಂದೂ ಸಮಾಜ ವಿಶೇಷವಾಗಿ ವೀರಶೈವ ಮತ್ತು ಲಿಂಗಾಯತ ಸಮಾಜಕ್ಕೂ ಕೂಡ ಸಾಕಷ್ಟು ಆಕ್ರೋಶ ಇದೆ ಈ ಆಕ್ರೋಶವನ್ನು ಬಹಿರಂಗ ಮಾಡೋಕ್ಕಿಂತ ಮುಂಚೆ ನಾನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ ಇದು ಸಮಾಜದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಶಾಂತಿ ಕದರಡದ ರೀತಿಯಲ್ಲಿ ಕನ್ನೇರಿ ಸ್ವಾಮಿಗಳ ಮೇಲೆ ಹಾಕಿದಂಥ ನಿರ್ಬಂಧವನ್ನು ವಾಪಸ್ ತಕ್ಷಣ ತಗೊಂಡ್ರೆ ಕರ್ನಾಟಕ ರಾಜ್ಯದಲ್ಲಿ ಶಾಂತಿ ಕಾಪಾಡುತ್ತೆ ಇಲ್ಲ ಅಂತಂದ್ರೆ ಮುಂದಿನ ಕಾರ್ಯಕ್ರಮಗಳನ್ನ ಇಪ್ಪತ್ತೊಂಬತ್ತನೇ ತಾರೀಕು ನಾವು ಕೂತಾಗ ಅಲ್ಲಿ ತೀರ್ಮಾನಗಳನ್ನ ತಗೊಂಡಿದ್ದೇವೆ ಕೋರ್ಟು ಕೋರ್ಟ್ ಮುಖಾಂತರ ಏನ್ ಮಾಡಬೇಕು ಅದನ್ನ ಯಾರು ಪ್ರಯತ್ನ ಮಾಡಬೇಕು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಕೋರ್ಟ್ಗಳಲ್ಲಿ ಏನು ಹೇಳಬೇಕು ಏನು ಬಿಡಬೇಕು ಅದು ನಮ್ಮ ಕೆಲಸ ಅಲ್ಲ ಅದನ್ನ ಅದಕ್ಕೆಲ್ಲ ಬೇರೆ ಪ್ರಯತ್ನ ಮಾಡೋರು ಮಾಡ್ತಾ ಇದ್ದಾರೆ ಆದರೆ ಇಡೀ ಸಮಾಜಕ್ಕೆ ಆಕ್ರೋಶ ಇದೆ ಈ ರಾಜ್ಯ ಸರ್ಕಾರ ಮಾಡ್ತಿರೋಂಥ ಈ ಸರ್ಕಾರ ಬಂದಾಗಿಂದನೂ ಕೂಡ ಹಿಂದೂ ಸಮಾಜಕ್ಕೆ ಅನೇಕ ತೊಂದರೆಗಳು ಕೊಟ್ಕೊಂಡ್ಬಂದಿದೆ ಜಾತಿ ಜನಗಣತಿ ಸಂದರ್ಭದಲ್ಲಂತೂ ವೀರಶೈವ ಲಿಂಗಾಯತ ಸಮಾಜವನ್ನು ಹೊಡೆದು ಛಿದ್ರ ಮಾಡಿಬಿಟ್ರು ಇದನ್ನ ಈ ಆಕ್ರೋಶವನ್ನ ವ್ಯಕ್ತಪಡಿಸೋದಿಕ್ಕಲ್ಲಿ ನಾವು ರಾಜ್ಯ ಸರ್ಕಾರ ಕೇಳ್ತಾ ಇದೀವಿ ತಕ್ಷಣ ನಿಮ್ಮ ನಿರ್ಬಂಧ ವಾಪಸ್ ತಗೊಂಡ್ಬಿಟ್ರೆ ಇಡೀ ಸಮಾಜದಲ್ಲಿ ತೃಪ್ತಿ ಆಗತ್ತೆ ಇಲ್ಲ ಅಂತಂದ್ರೆ ಸಾಧ್ಯ ಇಲ್ಲ ಈ ನೆನಪನ್ನ ನಾನು ರಾಜ್ಯ ಸರ್ಕಾರಕ್ಕೆ ಮಾಡಕ್ಕೆ ಇಷ್ಟಪಡ್ತೇನೆ ಕ್ಷಮೆ ಜಿಲ್ಲಾ ಉಸ್ತುವಾರಿ ಸಚಿವಳಿಗ್ ಏನೇನು ಕಲ್ಪನೆ ಇಲ್ಲ ಅವ್ರೊಬ್ರೇ ತೀರ್ಮಾನ ತಗೋತಾರ ವಾಪಸ್ ತಗೊಂಡೋದಿಕ್ಕೆ ಅವ್ರು ಯಾರು ಒಬ್ರೇ ಕ್ಯಾಬಿನೆಟ್ ಇದೆ ಇವ್ರ ಯಾರಿಗೆ ಹೋಗಿ ವಾಪಸ್ ತಗೊಂಡೋದಿಕ್ಕೆ ಹೆಂಗಾರ ಇವ್ರು ನಿರ್ಬಂಧ ಆಗಿ ಇವ್ರೊಬ್ರೆ ಹೇಳಿದ್ರು ಹೇಳಿ ನಾನು ನಿರ್ಬಂಧ ನಾನೊಬ್ಬನೇ ಹಾಕಿದ್ದೀನಿ ಹಾಗಾಗಿ ಕ್ಷಮೆ ಕೇಳಿದ್ರೆ ನಾನೇ ವಾಪಸ್ ತಗೋತೀನಿ ನನಗೆ ಪೂರ್ಣ ಅಧಿಕಾರ ಕೊಟ್ಟಿ ಯಾರ ಕ್ಯಾಬಿನೆಟ್ ಅಂತ ಹೇಳಿ ನೋಡೋಣ ಇದಕ್ಕೆ ಮೂಲ ಪುರುಷರೇ ಅವರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ವೀರಶೈವ ಲಿಂಗಾಯತ ಸಮಾಜವನ್ನು ಒಡೆಯೋದಿಕ್ಕಿನಲ್ಲ ಅವರು ಒಂದು ಕಡೆ ಪ್ರಯತ್ನ ಮಾಡ್ತಿದ್ದಾರೆ ಮತ್ತೊಂದು ಕಡೆ ಭೀಮಣ್ಣ ಕಂಡ್ರೆ ಇನ್ನೊಂದು ಹೇಳಿಕೆ ಕೊಡ್ತಾರೆ ಕ್ಯಾಬಿನೆಟ್ಲಿಂದ ಇಬ್ಬರು ಮಂತ್ರಿಗಳು ಎರಡು ಅಭಿಪ್ರಾಯಗಳು ಕೊಡ್ತಾ ಇರೋಂಥ ಸಂದರ್ಭದಲ್ಲಿ ಇವರು ವೀರಶೈವ ಮತ್ತು ಲಿಂಗಾಯತ ಸಮಾಜದಲ್ಲಿ ಇರೋಂಥ ಅನ್ಯಾಯವನ್ನು ಯಾರು ಬಹಿರಂಗ ಮಾಡಬೇಕು ಇದಕ್ಕೆ ನಾವು ಮುಂದೆ ನಿಂತಿದ್ದೇವೆ ಅವ್ರನ್ನೆಲ್ಲ ನಿಮ್ಮ ಜೊತೆ ನಾವಿದ್ದೇವೆ ನೀವು ಧೈರ್ಯವಾಗಿರಿ ಹಿಂದೂ ಸಮಾಜವನ್ನು ರಕ್ಷಣೆ ಮಾಡೋಕ್ಕೂ ನಾವಿದ್ದೇವೆ ಮತ್ತು ವೀರಶೈವ ಲಿಂಗಾಯತರಿಗೂ ಅನುಕೂಲ ಆಗಬೇಕು ಈ ದಿಕ್ಕಿನಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾವು ಅವತ್ತು ಸೇರಿದ ತೀರ್ಮಾನ ತಗೋತೇವೆ you oh.